ನಮಸ್ತೆ, ನನ್ನ ಹೆಸರು ರಾಧಾ ಅಂತ.
ನಮಸ್ತೆ, ನನ್ನ ಹೆಸರು ಸುನೀಲ್ ಅಂತ.
ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಸುಮಿತ್ರಾ ಅಂತ.
ನನ್ನ ಹೆಸರು ವಾಸುದೇವ ಅಂತ.
ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ.
ಕಾವ್ಯ ಅಂತ.
ನಮ್ಮ ಮನೆಯಲ್ಲಿ ಬಹಳ ಸಮಸ್ಯೆ ಇತ್ತು. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತುಂಬ ತೊಂದರೆ ಆಗ್ತಾಯಿತ್ತು. ಮನೆಯಲ್ಲಿ ದಿನ ಜಗಳ, ಕಿರಿಕಿರಿ, ಮಕ್ಕಳು ಹೇಳಿದ ಮಾತೇ ಕೇಳ್ತಾ ಇರಲಿಲ್ಲ. ಮನ್ಸಿಗೆ ತುಂಬ ಬೇಜಾರಾಗ್ತಾಯಿತ್ತು.
ನಾನು ತುಂಬ ವ್ಯವಹಾರ ವ್ಯಾಪಾರ ಎಲ್ಲ ಮಾಡಿದ್ದೀನಿ. ಟ್ರಾವೆಲ್ಸ್ ಮಾಡಿದೆ, ಫೈನಾನ್ಸಲ್ಲಿ ದುಡ್ಡು ಬಿಟ್ಟೆ, ರಿಯಲ್ ಎಸ್ಟೇಟ್ ಮಾಡಿದೆ. ಬಟ್ ಏನೇ ಮಾಡಿದ್ರು ಎಲ್ಲ ಲಾಸು ಲಾಸು ಲಾಸು. ಅದ್ರ ಜೊತೆಗೆ ನಲವತ್ತೆಂಟು ಲಕ್ಷ ಸಾಲ ನನ್ನ ತಲೆ ಮೇಲೆ ಬಿತ್ತು.
ನಮ್ಮ ಮಗಳಿಗೆ ಹುಡುಗನ ನೋಡಿ ನೋಡಿ ತುಂಬ ನಮಗೆ ಬೇಜಾರಾಗ್ಬಿಟ್ಟಿತ್ತು. ಹುಡುಗ ಬರೋರು ನೋಡೋರು, ಯಾವ ಹುಡುಗನೂ ಸೆಟ್ ಆಗ್ತಾ ಇರಲಿಲ್ಲ ನಮಗೆ.
ನಾವು ಇದೇ ಕೊರಗಲ್ಲೇ ಎಷ್ಟು ಹುಡುಗ ಬಂದ್ರೂ ನಮಗೆ ಹುಡುಗಿ, ನನ್ನ ಮಗಳು ಓದಿದ್ದಾಳೆ, ವಿದ್ಯಾವಂತೆ, ಆದ್ರೂ ಯಾವ ಜಾತಕನೂ ಸೆಟ್ ಆಗ್ತಾ ಇರಲಿಲ್ಲ.
ಇವನು ಸಿಕ್ತಾ, ಫ್ರೆಂಡ್ಶಿಪ್ ಆಯಿತು, ನಮ್ಮಿಬ್ಬರ ಮಧ್ಯೆ ಪ್ರೀತಿ ಬೆಳೀತು. ಅನಿಸ್ತು ಇವನೆಲ್ಲ ಒಂದು ಕಡೆ ನನಗೆ ಮೋಸ ಮಾಡ್ತಿದ್ದಾನೆ ಅಂತ. ಕೆಲಸ ಇಲ್ಲ, ಇವನು ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಮೈಂಡ್ ಫುಲ್ ಬ್ಲ್ಯಾಂಕ್ ಆಗೋಯ್ತು. ಸೋಷಿಯಲ್ ಮೀಡ್ಯಾದಲ್ಲಿ ಒಂದ್ಸರಿ ಗುರೂಜಿ ಬಗ್ಗೆ ನೋಡಿದೆ. ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಕಾಲ್ ಮಾಡಿ ವಿಚಾರಿಸ್ದೆ. ಕೈ ರೇಖೆ ಫೋಟೋ ತೊಗೊಂಬನ್ನಿ ಅಂತ ಹೇಳಿದ್ರು. ಹೋದ್ವಿ, ಇಬ್ರಿಗೂ ಅವರು ಪರಿಹಾರ ಹೇಳಿದ್ರು, ಅದನ್ನು ನಾವು ಮಾಡಿದ್ವಿ.
ನಿಧಾನವಾಗಿ ಪರಿಹಾರ ಸಿಗ್ತಾ ಬಂತು ನನಗೆ.
ಜಾತಕ ಎಲ್ಲ ಕೂಡು ಬಂತು. ಸರಿ, ಮದುವೆನೂ ಆಯಿತು. ಮೂರು ತಿಂಗಳಾದ್ಮೇಲೆ ಹಾಂ, ಮದುವೆನೂ ಆಯಿತು.
ಯಾವುದೂ ತೊಂದರೆಗಳಿಲ್ದೇ ಮದುವೆನೂ ಮುಗೀತು.
ಆಮೇಲೆ ಗುರುಗಳು ಹೇಳಿರೋ ಒಂದು ವಿಚಾರದ ಮೇಲೆ ನಂಬಿಕೆ ಬಂತು ನನಗೆ.
ನಮ್ಮಿಬ್ಬರಿಂದ ಅವರಿಗೆ ಧನ್ಯವಾದ ಹೇಳ್ತೀವಿ. ಮತ್ತು ನಮ್ಮ ಥರ ಸಮಸ್ಯೆ ನಿಮಗೂ ಇದ್ದರೆ ನೀವು ಅವ್ರು ಒಂದ್ಸರಿ ಭೇಟಿ ಮಾಡಿ.
ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ.